ಸರಿ ರೀ, ಏ ತಮ್ಮ ಆ ಕಡೆ ಸರಿ ಎಲ್ಲ ಅಧ್ಯಕ್ಷರು ಬರ್ರಿ ಈ ಕಡೆ ಕೊಡ್ರಿ. DC ಸಾಹೇಬರು SP ಸಾಹೇಬರು ಬರ್ರಿ ಸರ್, ಬರ್ರಿ ಬರ್ರಿ. ಏ ಹೇಳ್ರಿ ತಮ್ಮ, ಒಂದ್ ಸ್ವಲ್ಪ ಆ ಕಡೆ ಸರಿ. SP ಅವ್ರಿಗೆ DC ಸಾಹೇಬರಿಗೆ ಚೇರ್ ಬಿಡಿ. ಏ ತಮ್ಮ, ಏಯ್ ಕೆಳಗ್ ಕೊಡ್ರಿ ಅಲ್ಲಿ, ಕೆಳಗ್ ಕೊಡ್ರಿ ಅಲ್ಲ. ಏ ಕೊಡ್ರಿ ಮರ, ಇಂದೊಂದ್ ದಿನ ಮುಗಿದ್ರ ಮುಗಿತ, ಆರಾಮ್ ಮನೆ ಮನ್ಕೊಳಕ್ಕೆ ಕೊಡ್ರಿ ಕೊಡ್ರಿ.
ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಹಾಗೂ ಬೆಳಗಾವಿಯ SP sir Gure sir ಅವರು ಗುರ್ಲಾಪುರದಲ್ಲಿ ಆಗಮಿಸಿದರು.
ನಾಳೆಯಿಂದ ಕಬ್ಬ ಕಡ್ಸ ಮತ್ತೆ ಬೆಳ್ತಕ್ ಹೆಂಗ್ ಮಾಡವ್ ಕೊಡ್ರಿ ಕೆಳಗ್. ಏ ತಮ್ಮ, DC ಸಾಹೇಬ್ರು ಬಿಡ್ರಿ ಈ ಕಡೆ ಬಿಡ್ರಿ. ಸೋಷಿಯಲ್ ಅಣ್ಣ ಸ್ವಲ್ಪ ಕಡೆ ಸರಿ. ಮತ್ತೆ ಅರವಿಂದ್ ಅವೇ ಸರ್ ಬಂದ್ರೆ ಹಾ ಹೋಗಿ.
200 ಬತ್ತಂದ್ರೆ ಅದು 20,000, 2 ಲಕ್ಷ ರೂಪಾಯಿ ಲಾಭ ಆತು. ಇದು ಚಾಲೂ ಆತು ಯುದ್ಧ. DC ಅವ್ರ ಕಡೆ ಮತ್ತೆ ಹೋದುವ, ಮತ್ತೆ ಚಾಲೂ ಇರ್ಲ ಒಪ್ಪವ್ರಲ್ಲ ನಾವು. 500 ನಮ್ಗೆ, ನಮ್ದು 500, ಇವ್ರದ್ದು ಈಗ 200, ಇನ್ನ 300 ಬರ್ಕೈತಿ. ಹತ್ತು ಜಗಳ ಜಗಳ ಹತ್ತು ಹತ್ತು ಹತ್ತು. ಮತ್ತ DC ಅವ್ರು ಕ್ಲಿಯರ್ ಆಗಿ ಹೇಳ್ಬಿಟ್ರು, ಅಧ್ಯಕ್ಷರ ಇನ್ನು 1 ರೂಪಾಯಿ ಕೊಡಂಗಿಲ್ಲ, ಬೇಕಂದ್ರೆ ಅವ್ರ ಕಾರ್ಖಾನೆ ಬಂದಿರ್ತಾರತ್ತ, ಇಲ್ಲ ಅಂದ್ರೆ ನಾವೆಲ್ಲ ಬೀದಿಗೆ ಬರ್ತು, ದಯವಿಟ್ಟು ಆಗಂಗಿಲ್ರಿ. ನಾ DC ಸಾಹೇಬ್ರಿಗೆ SP ಸಾಹೇಬ್ರಿಗೆ ಹೇಳ್ಬಿಟ್ನಿ, ಸರ್ ಒಟ್ಟ ಕಾರ್ಖಾನೆ ಮಾಲೀಕರು ತೆಪ್ಪಿ ಫೋನ್ ಹಚ್ಚಕ್ ಹೋಗ್ಬಿಡ್ರತಿ, ಅವ್ರ ನಿಮ್ಮ ಮನೆಗೆ ಬಂದ ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರ ನಿಮ್ಮ ಮನೆಗೆ ಬಂದು ಹಣ ಕೊಡೋ ಪರಿಸ್ಥಿತಿ ನಾವು ಮಾಡ್ತು. ಗುರುಗಳನ್ನ ಶಶಿಕಾಂತ್ ಗುರೂಜಿ ನೇತೃತ್ವದೊಳಗ ನೀವು ಶಾಂತದ ಬಿಡ್ರಿ ಸಾಹೇಬ್ರ ಅಂತ ಹೇಳ್ಬಿಟ್ನಿ. ಅವಾಗ ಜನಾಂದೋಲನ ಸ್ಟಾರ್ಟ್ ಆಯ್ತು. ದಿವಸ ಲಕ್ಷ 2 ಲಕ್ಷ ಮಂದಿ ಬರಕೈತು. ಆಟೋಟಿಗೆ ನಮ್ಮ ಮೀಡಿಯಾ ದೇವರುಗಳ ಇವರು ರೆಡಿ ಆದರು. ನಮ್ಮ ವಿಜೇಂದ್ರ ಅವರು ಕೂಡ ಬಂದು ಇಲ್ಲಿ ಪಾಪ ಅವರು ಕೂಡ ಪಕ್ಷಾತೀತವಾಗಿ, ಯಾಕಂತಂದ್ರೆ ಅವ್ರ ಪಕ್ಷನ ಹೊರತುಪಡಿಸಿ ವಿಜೇಂದ್ರ ಅವರು BJP ಅಧ್ಯಕ್ಷರು ಅವರು ಕೂಡ ಬಂದು ಇಲ್ಲಿ ಒಂದು ಸ್ವಸ್ತಿ ಮಾಡಿ.
ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮುಗಲ್ಕೋಡ್ ಸ್ವಾಮೀಜಿಗಳ ಪಾದಕಮಲಗಳಿಗೆ ಪಡಮಟ್ಟು. ಅದೇ ರೀತಿ ನಮ್ಮ ಸಕ್ಕರೆ ಸಚಿವರಾಗಿರುವಂತ ಮಾನ್ಯ ಶಿವಾನಂದ್ ಪಾಟೀಲ್ ಸಾಹೇಬರಿಗೆ, ಅದೇ ರೀತಿ ಹಿರಿಯ IAS ಅಧಿಕಾರಿ ಅಶೋಕ್ ದಳವಾಯಿ ಸಾಹೇಬ್ರವರಿಗೆ, ಹಾಗೂ ಈ ಚಳುವಳಿಯ ಕೇಂದ್ರ ಬಿಂದು ಬರೇ ರೈತ ಮುಖಂಡಲ್ಲ, ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರು, ನನ್ನನ್ನು 10 ಸತಿ ಘೆರಾವ್ ಮಾಡಿರುವಂತ ರೈತ ಮುಖಂಡರು, ಬಹಳ ಚೆನ್ನಾಗಿ ರೈತರ ಪರವಾಗಿ ಹೋರಾಟ ಮಾಡ್ತಾ ಬಂದಿರುವಂತ ಹೋರಾಟಗಾರ ಚುನ್ನಪ್ಪ ಪೂಜಾರ್ ಅವರೇ, ಅವರ ಜೊತೆ ಯಾವಾಗ್ಲೂ ಕೈ ಬಿಡದೆ ಬುದ್ಧಿವಾದ ಹೇಳ್ತಾ ಬಂತ ಹಾಗೂ ಕೈ ಜೋಡಿಸಿ ಹಗಲು ರಾತ್ರಿ ನೋಡದೆ ಬಿಸಿಲು ಮಳೆ ನೋಡದೆ ಅವ್ರ ಜೊತೆ ನಿಂತ್ಕೊಂಡು ಈ ಹೋರಾಟದಲ್ಲಿ ಪ್ರತಿ ಒಂದು ಚುನ್ನಪ್ಪನ ಹೋರಾಟದಲ್ಲಿ ಭಾಗಿಯಾಗಿರುವಂತ ಶಶಿಕಾಂತ್ ಗುರುಜಿರವರೇ, ಪ್ರಕಾಶ್ ನಾಯ್ಕ್ ಬೈಬಾರ್ದು, ನಿಮ್ಮ ಹೆಸರು ತಗೊಳ್ತೀನಿ. ಪವಾರ್ ಪವಾರ್ ಬೈತಾ ಇರ್ತಾರೆ, ಜಗಳ ನಮ್ ಜೊತೆ, ಪವಾರ್ ಹೆಸರು ನಾನು ತಗೊಳಲ್ಲ ಅಂತ ಹೇಳಿ ಪವಾರ್ ರವರೇ, ಹಾಗೂ ನಮ್ಮ ಜಿಲ್ಲೆಯ ಟಗರು ಡಾಕ್ಟರ್ ಭೀಮಾ ಶಂಕರ್ ಗುಳೇದ್ರವರೇ, ತಮ್ಮೆಲ್ಲರಿಗೂ ನಾನು ನಮಸ್ಕಾರಗಳು ಹೇಳುತ್ತಾ ಬರೇ ಒಂದೇ ಮಾತು ಹೇಳ್ತೇನೆ, ನಿಮ್ಮ ಕೆಲಸ ಮುಗ್ದಿದೆ, ನಮ್ಮ ಕೆಲಸ ಶುರುವಾಗಿದೆ. ಈಗ ಮಾನ್ಯ ಸಚಿವರು ತಮ್ಮ ಜೊತೆ ಮಾತಾಡುವಾಗ ಸರ್ಕಾರದಿಂದ ಆಶ್ವಾಸನೆಗಳು ಏನೇನು ಕೊಡ್ತಾರೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಸಹಾಯ ಶಕ್ತಿ ಜಿಲ್ಲಾಡಳಿತದಿಂದ ನಾನು, ನನ್ನ SP ರವರು ತಮ್ಮ ಜೊತೆ ನಿಲ್ತ್ಕೊಂಡು ಕೆಲಸ ಮಾಡ್ತೀವಂತ ಇವತ್ತು ಭರವಸೆಯನ್ನು ನೀಡ್ತಾ ಇದ್ದೇನೆ. ಅಷ್ಟೇ ರೀ, ಸಾಕಾಯ್ತು, ಅಷ್ಟೇ. ಧನ್ಯವಾದಗಳು. ಜೈ ಹಿಂದ್, ಜೈ.